ಒಂದು ಒಳ್ಳೆ ಮನೆ ಕಟ್ತಾ ಇದ್ದೀರಾ ಒಂದು ಒಳ್ಳೆ ಸೋಲಾರು ಮತ್ತು ಚಿಮ್ನಿ ಹಾಕ್ಸ್ಬೇಕಂತ ಯೋಚನೆ ಮಾಡ್ತಾ ಇದ್ದೀರಾ ನಮ್ಮ ಸುಪೀರಿಯರ್ ಸೋಲಾರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮಗೆ ಒಳ್ಳೆ ಪ್ರೈಸ್ಗೆ ಒಳ್ಳೆ ಪ್ರಾಡಕ್ಟ್ ನಾವು ಕೊಡ್ತೀವಿ ಸೋಲಾರ್ ಬಳಸ್ತಾ ಇದ್ದೀರಾ ಸೋಲಾರ್ ತಗೋಬೇಕು ಅಂತ ಅನ್ಕೊಂಡಿದ್ದೀರಾ ಈ ವಿಡಿಯೋನ ಪೂರ್ತಿ ನೋಡಿ ಇದು ಕನ್ನಡಿಗರೇ ಕಂಪ್ನಿ ಕನ್ನಡಿಗರೇ ಕನ್ನಡಿಗರನ್ನ ಬೆಳೆಸೋದು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಗೆ ಇವಾಗಲೇ ಶೇರ್ ಮಾಡಿ ಸರ್ ನಿಮ್ಮ ಮನೆಯಲ್ಲಿ ಹಳೆ ಸೋಲಾರ್ ಇದೆಯಾ ಆ ಟ್ಯಾಂಕ್ ಲೀಕೇಜ್ ಆಗಿ ಸೋರ್ತಾ ಇದೆಯಾ ಆ ಟ್ಯಾಂಕ್ನ ರಿಪೇರಿ ಮಾಡಿಸ್ಬೇಕಾ ಅಥವಾ ಸರ್ವಿಸ್ ಮಾಡಿಸ್ಬೇಕಾ ಆ ಸೋಲಾರ್ನ ಬೇರೆ ಕಡೆಗೆ ಶಿಫ್ಟ್ ಮಾಡಬೇಕಾ ಅಥವಾ ಆ ಸೋಲಾರ್ನ ಎಕ್ಸ್ಚೇಂಜ್ ಮೇಲೆ ಕೊಟ್ಟು ಹೊಸ ಸೋಲಾರ್ ತಗೋಬೇಕಂತ ಏನಾದ್ರು ಯೋಚನೆ ಮಾಡ್ತಾ ಇದ್ದೀರಾ ಸೊ ಇಂದೇ ಸುಪೀರಿಯರ್ ಸೋಲಾರ್ಗೆ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಸೋಲಾರ್ನ ಎಕ್ಸ್ಚೇಂಜ್ ಮಾಡ್ಕೊಳ್ಳಿ ಸರ್ ನೀವು ಸೋಲಾರ್ ತಗೋಬೇಕಂತಿದ್ದೀರಾ ಜಸ್ಟ್ ತ್ರಿಬಲ್ ನೈನ್ ಕೊಡಿ ಸೋಲಾರ್ ವಾಟರ್ ಹೀಟರ್ ಜೊತೆಗೆ ನಮ್ಮಲ್ಲಿರೋ ಎಲ್ಲ ಪ್ರಾಡಕ್ಟ್ ಕೂಡ ನೀವು ತಗೊಳ್ಳಿ ನಿಮ್ಮ ಹೆಂಚಿನ ಮನೆ ಶೀಟ್ ಮನೆಗೆ ನಮ್ಮಲ್ಲಿ ಪ್ರಾಡಕ್ಟ್ ಇದೆ ನಾವು ಇನ್ಸ್ಟಾಲೇಷನ್ ಮಾಡ್ಕೊಡ್ತೀವಿ ಎಲ್ರಿಗೂ ನಮಸ್ಕಾರ ನನ್ನ ಹೆಸರು ರಾಜಶೇಖರ್ ಗೌಡ ಅಂತೇಳಿ ನಮ್ಮದು Superior solar water heater company ನಮ್ಮ ಕಂಪ್ನಿ ಸ್ಟಾರ್ಟ್ ಆಗಿ ಹದಿನೈದು ವರ್ಷ ಆಯಿತು ಇದುವರೆಗೂ ಒಂದು ಲಕ್ಷಕ್ಕಿಂತ ಜಾಸ್ತಿ ಕಸ್ಟಮರ್ಗೆ ಸ್ಯಾಟಿಸ್ಫ್ಯಾಕ್ಷನ್ ಕಸ್ಟಮರ್ ನಮ್ಮಲ್ಲಿದ್ದಾರೆ ನಮ್ಮಲ್ಲಿ ಆಲ್ ಓವರ್ ಕರ್ನಾಟಕ ನಮಗೆ ನೂರೈವತ್ತರಿಂದ ಇನ್ನೂರು ಜನ ಡೀಲರ್ಸ್ ಇದ್ದಾರೆ ನಮ್ಮಲ್ಲಿ ಎಂಬತ್ತಕ್ಕಿಂತ ಹೆಚ್ಚು ಎಂಪ್ಲಾಯೀಸ್ ಇದ್ದಾರೆ ಸೊ ಇವಾಗ ನಮ್ಮಲ್ಲಿ solar water heater chimneys geysers R O water purifier heat pump pressure pump solar lighting systems ಇಷ್ಟು ಕೂಡ ನಾವು ಡೀಲ್ ಮಾಡ್ತಾ ಇದ್ದೀವಿ ಜೊತೆ ಇಷ್ಟಕ್ಕೂ ಕೂಡ ನಾವು ಕಸ್ಟಮರ್ಗೆ ಒಳ್ಳೆ ಸೇಲ್ಸು ಸರ್ವಿಸು ಕೂಡ ಕೊಟ್ಟಿದ್ದೀವಿ ಸೋಲಾರ್ ವಾಟರ್ ಹೀಟರ್ನಲ್ಲಿ ಕೆಪಾಸಿಟಿ ಬಂದು hundred and ten hundred and sixty two ten two sixty three ten five hundred ಲೀಟರ್ವರೆಗೂ ಬರುತ್ತೆ ಒಂದು ಫ್ಯಾಮಿಲಿ ಅಂತಂದರೆ ಮೂರರಿಂದ ನಾಲ್ಕು ಜನ ಇರ್ತಾರೆ ಮೂರರಿಂದ ನಾಲ್ಕು ಜನ ಇರೋರಿಗೆ ಒನ್ ಸಿಕ್ಸ್ಟಿನೂ ಆಗುತ್ತೆ ಸೊ ನಾಲ್ಕರಿಂದ ಐದು ಜನ ಇರೋರಿಗೆ ಟೂ ಟೆನ್ ಲೀಟರ್ನು ಸಾಕಾಗುತ್ತೆ ಸೊ ಸೋಲಾರ್ ವಾಟರ್ ಹೀಟರ್ನಲ್ಲಿ ಕೆಲವ್ರು ಏನಂತ ಇದ್ದಾರೆ ಸರ್ ನಮ್ಮಲ್ಲಿ ಉಪ್ಪು ನೀರು ಬೋರ್ ನೀರು ಮತ್ತು ಬಾವಿ ನೀರಿದೆ ಅದಕ್ಕೆಲ್ಲ ಯೂಸ್ ಆಗುತ್ತಾ ಅಂತ ಹೇಳ್ತಾ ಇದ್ದಾರೆ ಸೊ ನಮ್ಮ ಸೋಲಾರಲ್ಲಿ ಸೋಲಾರ್ ಬಾವಿ ನೀರು ಬೋರ್ ನೀರು ಮತ್ತು ಅವರು ಹಾರ್ಡ್ ವಾಟರ್ ಇದ್ರೂ ಕೂಡ ನಮ್ಮ ಸೋಲಾರ್ ಸೂಟ್ ಆಗುತ್ತೆ ಯಾಕೆ ಅಂದರೆ ನಮ್ಮದು ಟೆಕ್ನಾಲಜಿ ಆ ಥರ ಇದೆ ಸೊ ಇದರಲ್ಲಿ ಸೋಲಾರ್ ವಾಟರ್ ಹೀಟ್ರು ತುಂಬ ರೀಸನಬಲ್ ಆಗಿ ಸಿಗುತ್ತೆ ನೀವು ಯಾವುದೇ ಒಂದು ಪ್ರಾಡಕ್ಟ್ಗೆ ಅಂದರೆ ಬಿಸಿ ನೀರು ಕಾಯಿಸೋದಕ್ಕೆ ನೀವು ಕಂಪ್ಯಾರಿಸನ್ ಮಾಡಿರೋ ಪ್ರೈಸಲ್ಲಿ ಸೊ ತುಂಬ ಕಡಿಮೆ ಮತ್ತು ಒಂದ್ಸಲ ಇನ್ವೆಸ್ಟ್ ಮಾಡಿದ ದುಡ್ಡು ನಿಮಗೆ within one and half two years ಒಳಗಡೆ ರೀಫಂಡ್ ಆಗುತ್ತೆ ಇಪ್ಪತ್ತೈದು ವರ್ಷ ಲೈಫ್ ಬರುತ್ತೆ ಸೋಲಾರ್ ವಾಟರ್ ಹೀಟರ್ ಹಾಕ್ಸ್ಕೊಳ್ಳೋಕೆ ತುಂಬ ಜಾಗ ಸಾಕಾಗುತ್ತೆ ಕಡಿಮೆ ಕ್ಲೈಮೇಟ್ ಇದ್ರೂ ಹೀಟ್ ಆಗುತ್ತೆ ಒಂದ್ಸಲ ಹೀಟ್ ಆದ್ರೆ ನಲ್ವತ್ತೆಂಟು ಗಂಟೆ ಹೀಟ್ ಲಾಸ್ ಆಗಲ್ಲ ಮತ್ತು ಇ ಎಮ್ ಐ ಕೂಡ ಸಿಗುತ್ತೆ ಜಸ್ಟ್ ಕಸ್ಟಮರ್ ಏನಿಲ್ಲ ಜಸ್ಟ್ ಬೇರೆ ಎಲ್ಲ ಪ್ರಾಡಕ್ಟ್ ತೊಗೋಬೇಕಂದ್ರೆ ಪೂರ್ತಿ ಪೇಮೆಂಟ್ ಕೊಟ್ಟು ತೊಗೋಬೇಕಾಗುತ್ತೆ ಸೋಲಾರ್ಗೆ ಆ ಥರ ಎಲ್ಲ ಜಸ್ಟ್ ಪೇ ತ್ರಿಬಲ್ ನೈನ್ ಬರೀ ಒಂದು ಸಾವಿರ ರೂಪಾಯಿ ಕೊಟ್ಟರೆ ನಾವು ಆಲ್ ಓವರ್ ಕರ್ನಾಟಕ ನಾವು ಅವ್ರಿಗೆ ಇನ್ಸ್ಟಲೇಷನ್ ಮಾಡಿಕೊಡ್ತೀವಿ ಸೋಲಾರ್ನ ಸೊ ಮಿಕ್ಕಿದ ಇ ಎಮ್ ಐನಲ್ಲಿ ಅವರು ಕಟ್ಕೊಂಡು ಹೋಗ್ಬೋದು ಸರ್ ಈಗ ಸೋಲಾರ್ ಇಂಡಸ್ಟ್ರಿ ಇವಾಗ ನೀವು ಹೇಳ್ದಂಗೆ ಸೋಲಾರ್ ಇಂಡಸ್ಟ್ರಿ ತುಂಬ ಚೆನ್ನಾಗಿ ಬೆಳೀತಾ ಇದೆ ನಾವು ಡೀಲರ್ಶಿಪ್ ಆಲ್ರೆಡಿ ನಮ್ಮಲ್ಲಿ ಆಲ್ ಓವರ್ ಕರ್ನಾಟಕ ನೂರೈವತ್ತಕ್ಕಿಂತ ಹೆಚ್ಚು ಡೀಲರ್ ಇದ್ದಾರೆ ಇವಾಗ ಆಲ್ರೆಡಿ ಅವರು ತಿಂಗಳಿಗೆ ಒಂದು ಲಕ್ಷದಿಂದ ಮೂರು ಲಕ್ಷದವರೆಗೆ ದುಡಿಯೋರು ತುಂಬ ಜನ ಇದ್ದಾರೆ ಸೊ ನಮ್ಮ ಸೋಲಾರ್ಗೆ ಮೇಯ್ನು ಡೀಲರ್ಶಿಪ್ಗೆ ಏನಂದರೆ ಅಡ್ವಾಂಟೇಜ್ ಏನಂತಂದರೆ ನಮಗೆ ಎಜುಕೇಷನ್ ಅವಶ್ಯಕತೆ ಇಲ್ಲ ಇನ್ವೆಸ್ಟ್ಮೆಂಟ್ ಝೀರೋ ಇನ್ವೆಸ್ಟ್ಮೆಂಟ್ ಸೊ ಅವರು ಒಂದು ರೂಪಾಯಿನೂ ಅವರು ಇನ್ವೆಸ್ಟ್ ಮಾಡೋ ಅಂಥ ಅವಶ್ಯಕತೆ ಇಲ್ಲ ಸೊ ಜೊತೆಗೆ ಸೊ ಅವ್ರಿಗೆ ಟ್ರೈನಿಂಗ್ ಕೊಡ್ತೀವಿ ಸೇಲ್ಸ್ ಟ್ರೈನಿಂಗು ಇನ್ಸ್ಟಾಲೇಷನ್ ಟ್ರೈನಿಂಗು ಮತ್ತು ಸರ್ವಿಸ್ ಟ್ರೈನಿಂಗು ಪ್ರತಿಯೊಂದು ಕೊಡ್ತೀವಿ ಜೊತೆಗೆ ಮಲ್ಟಿ ಪ್ರಾಡಕ್ಟ್ ಅವ್ರು ಸೇಲ್ ಮಾಡೋದ್ರಿಂದ ಸೊ ಕಷ್ಟ ಡೀಲರ್ಗೆ ಸೊ ಫುಲ್ ಸಪೋರ್ಟ್ನ ನಾವು ಮಾಡಿಕೊಡ್ತೀವಿ ಸರ್ ಈಗ ನಮ್ಮಲ್ಲಿ ಒಟ್ಟು ಎಂಟು ಪ್ರಾಡಕ್ಟ್ ಇದೆ ಅದರಲ್ಲಿ first one solar water heater solar water ಹೀಟ್ರಲ್ಲಿ ಸುಮಾರು ಮಾಡಲ್ಸ್ ಇದೆ F E C ಮತ್ತು ಫ್ಲೋರ್ ಮೌಂಟಿಂಗ್ ಮಾಡಲ್ಸ್ ಎಲ್ಲ ಇದೆ. ಅದೇ ಥರನೇ ಚಿಮ್ನೀಸು. ಚಿಮ್ನೀಸಲ್ಲಿ ಈಗ ಪ್ರತಿಯೊಂದು ಮನೆಗೂ ಕೂಡ ಚಿಮ್ನೀಸು ಕಂಪಲ್ಸರಿ ಆಗಿದೆ ಇವಾಗ ಪ್ರತಿಯೊಂದು ಅಡುಗೆ ಮನೆಗೂ ಕೂಡ. ಅದರಲ್ಲಿ ಮಿನಿಮಮ್ ರೇಂಜು ಸೆವೆನ್ ತೌಸಂಡಿಂದ ಹಿಡಿದು ಸೆವೆಂಟಿ ತೌಸಂಡ್ವರೆಗೂ ನಮ್ಮಲ್ಲಿ ಮಾಡಲ್ಸ್ ಇದೆ. ಫೀಚರ್ಸ್ ಏನು ಅಂತಂದರೆ metal motor, metal blower, oil collector, hand sensor, touch, auto clean, glass ಮತ್ತು ಓಪನ್ ಚಿಮ್ನಿ, ರಾಯಲ್ ಚಿಮ್ನಿ, ಪ್ರತಿಯೊಂದು ಮಾರ್ಕೆಟಲ್ಲಿ ಏನು ಬರುತ್ತೆ ಸೊ ಅದು ನಮ್ಮಲ್ಲಿ ಇದೆ. ಮತ್ತು ಜೊತೆಗೆ ನಮ್ಮದೆಲ್ಲ ಓನ್ ಮ್ಯಾನುಫ್ಯಾಕ್ಚರಿಂಗು ನೋಡಿ, ಇದೆಲ್ಲ ನಮ್ಮದೇ ಪ್ರಾಡಕ್ಟ್, ನಮ್ಮದೇ ನಮ್ಮ ಫ್ಯಾಕ್ಟ್ರಿನಲ್ಲೇ ಮ್ಯಾನುಫ್ಯಾಕ್ಚರಿಂಗ್ ಆಗುತ್ತೆ. ಅದೇ ರೀತಿ ಸ್ಟೌಸು ಹಾಬ್ಸ್ಗಳು ಇದ್ದಾವೆ. So three burner, four burner, auto manual ಮತ್ತು ಬಿಲ್ಟಿನ್ ಹಾಬ್ಸು ಪ್ರತಿಯೊಂದು ಇದೆ. ಕಸ್ಟಮರ್ಗೆ ಅವ್ರು ಇಲ್ಲಿ ಬಂದು ಶೋರೂಮಲ್ಲಿ ವಿಸಿಟ್ ಮಾಡ್ಬೋದು. ಅದೇ ರೀತಿ ಗೀಸರ್ಸ್ ಇದೆ ನೋಡಿ. ಗೀಸರ್ಸ್ ಎಲ್ಲ ನಮ್ಮದು five star rating, five star rating, I S I ಐದು ವರ್ಷ ವಾರಂಟಿ ಇದೆ. ಸೊ ಮುಂದೆ ಸ್ಟೈನ್ಲೆಸ್ ಸ್ಟೀಲ್ ಇದೆ, ಮತ್ತು ಗ್ಲಾಸ್ ಲೈನ್ thanks ಇದೆ. ಆ, ಅದೇ ರೀತಿ ವಾಟರ್ ಪ್ಯೂರಿಫೈರ್ಸು, ವಾಟರ್ ಪ್ಯೂರಿಫೈರ್ಸಲ್ಲಿ ಹದಿನಾಲ್ಕು ಮಾಡಲ್ಸ್ ಇದೆ. ಅಂಡರ್ ಸಿಂಕ್ ವಾಟರ್ ಪ್ಯೂರಿಫೈರ್ ಆಗಿರ್ಬೋದು, ಯು ವಿ ಮಾಡಲ್ಸ್ ಆಗಿರ್ಬೋದು, ಸೆವೆನ್ ಸ್ಟೇಜ್ ವಾಟರ್ ಪ್ಯೂರಿಫೈರ್ಸ್ ಆಗಿರ್ಬೋದು, ತುಂಬ ಮಾಡಲ್ಸ್ ಇದೆ ನಮ್ಮದು. ಇದು ನೋಡಿ ಗುಜರಾತ್ ಬಾಯ್ಲರು. ಸೊ ಇವಾಗೆಲ್ಲ ಅಂಡೆ ಒಲೆ ನೀವು ಹಳೆ ಕಾಲದಲ್ಲಿ ಯೂಸ್ ಮಾಡ್ತಾಯಿದ್ರು, ಅದೇ ಥರ ಸಿಮಿಲರ್ ಆಗಿ ಸೊ ಪ್ರತಿಯೊಂದು ಸಿಟಿಲೂ ಕೂಡ ಯೂಸ್ ಮಾಡ್ತಾ ಇದ್ದಾರೆ, ಹಳ್ಳಿಗಳಲ್ಲೂ ಯೂಸ್ ಮಾಡ್ತಾ ಇದ್ದಾರೆ. ಇದು ಸಿಕ್ಸ್ಟಿ ಲೀಟ್ರಿಂದ ಫೈವ್ ಹಂಡ್ರೆಡ್ ಲೀಟರ್ವರೆಗೂ ನಮ್ಮಲ್ಲಿ ಸಿಗುತ್ತೆ. ಸ್ಟೈನ್ಲೆಸ್ ಸ್ಟೀಲು ಮತ್ತು ಕಾಪರು, ಸೊ ಕಂಪ್ಲೀಟ್ ಮಾಡಲ್ಸು ಇದರಲ್ಲಿದೆ ನೋಡಿ. ವಾಟರ್ ಸಾಫ್ಟ್ನರು ಈಗ ಪ್ರತಿಯೊಂದು ಮನೆಯಲ್ಲೂ ಕೂಡ ಇವಾಗೇನು ಸೊ ಬೆಂಗಳೂರು ಔಟ್ಸೈಡು ಅಥವಾ ಹಳ್ಳಿ ಕಡೆ ಏನು ಮನೆಗಳು ಕಟ್ತಾ ಇದ್ದಾರೆ, ಹಾರ್ಡ್ ವಾಟರ್ ಇದೆ. ಹಾರ್ಡ್ ವಾಟರ್ ಇರೋದ್ರಿಂದ ಈ ಸೊ ಬಾತ್ರೂಮ್ ಫಿಟ್ಟಿಂಗ್ಸು ಮತ್ತು ಟೈಲ್ಸು ಮತ್ತು ಏರ್ ಲಾಸಸ್ ಎಲ್ಲ ಆಗ್ತಾ ಇದೆ ಅಂತಂದರೆ ಸಾಫ್ಟ್ನರ್ ಕಂಪಲ್ಸರಿ. ಸಾಫ್ಟ್ನರ್ ನಮ್ಮದು ಮಿನಿಮಮ್ ರೇಂಜು ಸೆವೆನ್ ತೌಸಂಡ್ ರುಪೀಸಿಂದ ಸ್ಟಾರ್ಟ್ ಆದರೆ ಒಂದು ತರ್ಟಿ ಟೂ ತೌಸಂಡ್ವರೆಗೂ ಒಳ್ಳೆ ಮಾಡಲ್ಸ್ ಇದೆ. ನಾವು ಕಸ್ಟಮರ್ಗೆ ವಾಟರ್ ಚೆಕ್ ಮಾಡ್ತೀವಿ, ಹಾರ್ಡ್ನೆಸ್ ಚೆಕ್ ಮಾಡ್ತೀವಿ. ಆ, ಇದಕ್ಕೂ ಕೂಡ ಇ ಎಮ್ ಐ ಕೂಡ ಆಪ್ಷನ್ಸ್ ಇದೆ. ಪ್ರತಿಯೊಂದಕ್ಕೂ ಕೂಡ ನಾವು ಇ ಎಮ್ ಐ ಆಪ್ಷನ್ಸ್ ಮಾಡ್ಕೊಡ್ತೀವಿ. ಮತ್ತು ಸಿಂಕು ಕೂಡ ನಮ್ಮಲ್ಲಿದೆ, ಹೊಸ ಮಾಡೆಲ್ ನಾವು ಇಂಟ್ರೊಡ್ಯೂಸ್ ಮಾಡಿದ್ದೀವಿ. ಸರ್, ಬೇರೆ ಬ್ರ್ಯಾಂಡ್ಗೂ ನಮಗೂ ಡಿಫ್ರೆನ್ಸ್ ಅಂತಂದರೆ, ಸೊ ನಮ್ಮದು ಬೇರೆ ಕಂಪ್ನಿಯವರು ಕೆಲವರೆಲ್ಲ ಇಂಪೋರ್ಟ್ ಮಾಡ್ತಾ ಇದ್ದಾರೆ ಚೈನಾಯಿಂದ. ಸೊ ನಮ್ಮ ಸುಪೀರಿಯರ್ ಕಂಪ್ನಿ ನಮ್ಮದು ಓನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ. ಸೊ ಮ್ಯಾ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರೋದ್ರಿಂದ ಬೆಸ್ಟ್ ರೇಟು ಮತ್ತು ಬೆಸ್ಟ್ ಕ್ವಾಲಿಟಿ ನಾವು ಕೊಡ್ತಾ ಇದ್ದೀವಿ. ಸ್ಯಾಕ್ರಿಫಿಷಿಯಲ್ ಆ್ಯನೋಡ್ ಅಂತ ನಾವೊಂದು ಯೂಸ್ ಮಾಡ್ತಾ ಇದ್ದೀವಿ. ಸೊ ಆ ಪ್ರಾಡಕ್ಟು ಟ್ಯಾಂಕು ಎಷ್ಟೇ ಹಾರ್ಡ್ ವಾಟ್ರು ಬೋರ್ ನೀರಿದ್ರೂ ಕೂಡ ಲೈಫು ಜಾಸ್ತಿ ಬರುತ್ತೆ. ಎಕ್ಸಾಂಪಲ್, ನೀವು ಒಂದ್ಸಲಿ ಅದನ್ನು ಆ್ಯನೋಡ್ ರಾಡ್ ಹಾಕ್ಕೊಂಡು ಅದನ್ನು ಯೂಸ್ ಮಾಡ್ತಾ ಹೋದರೆ ನೀವು twenty five years tank life ಬರುತ್ತೆ. ಸೋಲಾರಲ್ಲಿ ಟ್ಯಾಂಕ್ ಒಂದು ಹಾಳಾಗಲಿಲ್ಲ ಅಂದರೆ ಸೋಲಾರ್ ಯಾವುದೇ ರೀತಿ ಪ್ರಾಬ್ಲಮ್ ಬರಲ್ಲ ಸರ್. ಇದು ನಮ್ಮಲ್ಲಿ ಎಲ್ಲ ಪ್ರಾಡಕ್ಟ್ ಅಂದರೆ solar water heater, electrical chimney, electrical geyser, heat pump, pressure pump, solar lighting systems ಇಷ್ಟಕ್ಕೂ ಕೂಡ ಅದರದೇ ಆದಂಥ guarantee, warranty, terms and conditions ಇದೆ. ಸೊ ಎನಿ ಪ್ರಾಡಕ್ಟ್ ನಮ್ಮಲ್ಲಿ ಏನು ತಗೋತಾರೆ, ಸೊ ಅದಕ್ಕೆ ಪ್ರತಿಯೊಂದಕ್ಕೂ ಸರ್ವಿಸ್ನ ನಾವು ಮಾಡೇ ಮಾಡ್ತೀವಿ. ನಾವೇನು ಪ್ರಾಮಿಸ್ ಮಾಡಿದ್ದೀವಿ ಅದು ಹಂಡ್ರೆಡ್ ಪರ್ಸೆಂಟ್ ನಾವು ಮಾಡ್ಕೊಡ್ತೀವಿ ಸರ್. ಏನಿಲ್ಲ, ಜಸ್ಟ್ ಈಗ ವಿಡಿಯೋ ಮೇಲೆ ಏನು ಬರ್ತಾ ಇದೆ ಕಾಂಟ್ಯಾಕ್ಟ್ ನಂಬರು, ಜಸ್ಟ್ ಕಾಂಟ್ಯಾಕ್ಟ್ ಮಾಡಿದ್ರೆ ಸಾಕು. ಆಲ್ ಓವರ್ ಕರ್ನಾಟಕ ನಮ್ಮ ಎಲ್ಲ ಕಡೆನೂ ನಮ್ಮ ಡೀಲರ್ಸ್ ಇದ್ದಾರೆ. ಸೊ ಕಸ್ಟಮರ್ಗೆ ಇಮಿಡಿಯೇಟ್ ಮನೆಗಳ ಹತ್ರ ಹೋಗಿ ಅಪ್ರೋಚ್ ಮಾಡ್ತಾರೆ, ಕಸ್ಟಮರ್ಗೆ ಪ್ರಾಡಕ್ಟ್ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ, ಇ ಎಮ್ ಐ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಅವ್ರಿಗೆ ಓಕೆ ಆಯ್ತು ಅಂದರೆ ಒಳ್ಳೆ ಪ್ರೈಸಲ್ಲಿ ಮಾಡಿ ಸೇಮ್ ಡೇನೇ ಇನ್ಸ್ಟಲೇಷನ್ ಮಾಡ್ಕೊಡ್ತಾರೆ sir. Kengeri ring road, Mariyappanapalya circle, opposite Kuteera park restaurant ಎದುರುಗಡೆನೆ superior solar ಅಂತ ದೊಡ್ಡ ಕಂಪ್ನಿ ಇದೆ. ಸೊ ಅಲ್ಲಿಗೆ ಬಂದರೆ ಎಲ್ಲ ಪ್ರಾಡಕ್ಟು ಡಿಸ್ಪ್ಲೇ ಇದೆ, ಲೈವ್ ಆಗಿ ಅವರು ನೋಡ್ಬೋದು.